ನಾನೇನು ಹೇಳಲಿ ನಾನು, ನೀವು ಕೇಳಿ.
ಒಂದು ಎನ್ಕೌಂಟರ್ ಆಯಿತು ಮೇಡಮ್, ನಕ್ಸಲ್ ಎನ್ಕೌಂಟರ್ ಒಂದು ಆಗಿದೆ. ಅದರ ಬಗ್ಗೆ ಪರ ವಿರೋಧ ಚರ್ಚೆಗಳು ಕೂಡ ಇದೆ, ತಮ್ಮ ಗಮನಕ್ಕಿರ್ಬೋದು. ಕೆಲವರು ನಕಲಿ ಅಂತಾರೆ, ಕೆಲವರು ಅಗತ್ಯ ಇತ್ತು ಅಂತಾರೆ. ನಕ್ಸಲ್ ಚಟುವಟಿಕೆ ಇಲ್ಲದೆ ಬಹಳ ಸಮಯದ ಮೇಲೆ ಆದ ಘಟನೆ, ಏನು ಹೇಳಿದ್ದೀರಾ?
ತಮಗೂ ಎಲ್ಲರಿಗೂ ಗೊತ್ತಿದೆ, ಕಾನೂನು ಪ್ರಕಾರ ಕಾನೂನು ಚೌಕಟ್ಟಿನಲ್ಲಿ ನಕ್ಸಲೈಸ್ ಅದನ್ನು ನಾವು ಕಟ್ಟಿ ಹಾಕಬೇಕು ಅನ್ನುವಂಥ ಒಂದು ಹಂತದಲ್ಲಿ ನಾವು ಮಾಡಿದ್ದೀವಿ. ಕೂಂಬಿಂಗ್ ಮಾಡೋ ಸಂದರ್ಭದಲ್ಲಿ ಈಗ ಅವರು ಅವ್ರ ಹತ್ರನೂ ವೆಪನ್ಸ್ ಇದೆ, ಅವರು ಫೈರಿಂಗ್ ಮಾಡಿದ್ದಾರೆ ಅಂತ ನಾನು ಕೇಳಿದೆ ಅಲ್ವಾ?
ಎಸ್, ಒಂದು ಫೈರಿಂಗ್.
ಹಾಂ, ಒಂದು ಫೈರಿಂಗ್ ಮಾಡಿದ್ದಾರೆ. ಅದಾದಮೇಲೆ ಈಗ ನಾವೇನಾದರೂ ಅಂದರೆ ಪೊಲೀಸರು ಏನಾದರೂ ಮಾಡಲಿಲ್ಲ ಅಂತಂದಿದ್ರೆ ಬಹುಶಃ ಪೊಲೀಸರಿಗೆ ಕೂಡ ಜೀವಹಾನಿ ಆಗುವಂಥ ಎಲ್ಲ ಸಾಂದರ್ಭಿಕ ಎಲ್ಲ ನಮಗೆ ಕಂಡು ಬರುತ್ತೆ. ಸೊ ನಕ್ಸಲೈಟನ್ನು ನಾವು ಬೇರು ಸಮೇತ ತೆಗಿಬೇಕು ಅನ್ನುವಂಥ ಒಂದು ಭಾವನೆ ಕೇಂದ್ರ ಸರ್ಕಾರದಾಗ್ಬೋದು, ರಾಜ್ಯ ಸರ್ಕಾರದಾಗ್ಬೋದು ಇದೆ. ಸೊ ಆ ಒಂದು ವಿಚಾರದಲ್ಲಿ ಈ ರೀತಿ ಆಗಿದೆ.
ನ್ಯಾಯಾಂಗ ತನಿಖೆ ಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ.
ಎಲ್ಲರೂ ಒತ್ತಾಯ ಮಾಡ್ತಾ ಇದ್ದಾರೆ. ನಿನ್ನೆ ಸಿದ್ದೇಶ್ವರ ಸ್ವಾಮೀಜಿ ಬಂದಿದ್ದಾರೆ, ಎಲ್ಲರೂ ಕೊಟ್ಟರು.
ಸತ್ಯಶೋಧನಾ ಸಮಿತಿಗಳೆಲ್ಲ ಭೇಟಿ ಕೊಡ್ತಾ ಇದ್ದಾರೆ.
ಅದು ಏನು ಸಾಂದರ್ಭಿಕ ಸಾಕ್ಷ್ಯ ಪ್ರಕಾರ ಅದು ನಕಲಿ ಇದು ಎನ್ಕೌಂಟರ್ ಅಲ್ಲ, ಶೂಟೌಟ್ ಅಂತ.
ಪರ ವಿರೋಧ ಎಲ್ಲ ರೀತಿ ಇದ್ದಿದ್ದೆ. ಆದರೆ ಕಾನೂನು ಚೌಕಟ್ಟಿನಲ್ಲಿ ಏನಾಗಬೇಕು ನಾವು ಅದನ್ನು ಮಾಡಿದ್ದೀವಿ. ಅದ್ರ ಬಗ್ಗೆ ಯಾರಿಗಾದರೂ ಸಂಶಯ ಇದ್ದರೆ ಅದನ್ನ ಇನ್ನೂ ಕೂಡ ಕ್ಲಾರಿಟಿ ಇನ್ನೂ ಮಾಡಲಿಕ್ಕೆ ನಾವು ತಯಾರಿದ್ದೀವಿ.
ಅಲ್ಲ, ನ್ಯಾಯಾಂಗ ತನಿಖೆಗೆ ಏನಾದರೂ ಇದು ಮಾಡ್ತೀರಾ ನೀವು?
ಅದೆಲ್ಲ ಈ ಸರ್ಕಾರದ ತೀರ್ಮಾನ. ನಾನು ಮುಖ್ಯಮಂತ್ರಿಗಳ ಹತ್ರ, ಹೋಮ್ ಮಿನಿಸ್ಟರ್ ಹತ್ರ ಮಾತಾಡ್ತೀನಿ.
ಈಗ ಸಮಾವೇಶ.